Hi friends, welcome back to my YouTube channel. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ವಿಶೇಷತೆ ಅಪ್ಪ ಅಂತಂದು ಹೇಳಿದ್ರೆ, ಇವತ್ತು ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ರೀ.
हमें वैसा नहीं कर सकते हैं, नहीं क्या हम क्या है, हमें अच्छा गाना करके सब कर हमें कैसा चल सकते हैं।
ಅವು ಏನಪ್ಪ ಅಂತ ಹೇಳಿದ್ರಿ, ಇವು ಕಡಂಚಿಕಾಯಿ ಅಂತಾರೆ. ಈ ಪಲ್ಯನ ಹೆಂಗೆ ಮಾಡೋದು ಅನ್ನೋದನ್ನು ತೋರಿಸ್ತೀನಿ ಬರ್ರಿ ಫ್ರೆಂಡ್ಸ. ಈಗ ನೋಡ್ರಿ, ಇದನ್ನು ತವಿ ಒಳಗೆ ಹಾಕಿ ಇವನ್ನ ಹುರ್ಕೊಳಕತ್ತೀನಿ ರೀ. ಇವನ್ನ ಇವನ್ನ ಹಿಂದೆ ಮುಂದೆ ಇವು ಇರ್ತಾವ್ರಿ, ಸೋಸ್ಕೋಬೇಕ್ರಿ. ಫಸ್ಟ್ ಸೋಸ್ಕೊಂಡು ಸ್ವಲ್ಪ ತೊಳ್ಕೊಂಡು ಇವನ್ನ ಹುರ್ಕೋಬೇಕ್ರಿ. ಯಾವ ಥರಪ್ಪ ಅಂತ ಹೇಳಿದ್ರೆ, ನಾವು ಚೌಳಿಕಾಯಿ ಹುರ್ಕೊಂತೀವಲ್ಲ ರೀ, ಆ ಥರ ಹುರ್ಕೋಬೇಕ್ರಿ ನಾವು ಇವನ್ನ. ಹೌದೇನು ರೀ? ಸ್ವಲ್ಪ ಎಣ್ಣೆ ಹಾಕಿ ಹಾಕಿನ ಹುರ್ಕೋಬೇಕ್ರಿ, ಅಂದ್ರೆ ಮಸ್ತ್ ಪಲ್ಯ ಆಗ್ತೈತೆ ರೀ ಫ್ರೆಂಡ್ಸ. ಇದು ಅಂಕ್ರ ನೀವು ಸಿಗ್ತಾವ್ರಿ ಈಗ ನೀವೆಲ್ಲ ಈ ಸೀಸನ್ ರೀ ಇದು ವರ್ಷಕ್ಕೆ ಒಂದು ಸಲನಾದ್ರೂ ತಿನ್ಬೇಕಂತಾರೆ ರೀ ನಮ್ಮ ಅಮ್ಮ ರೀ. ಹಾಗಾಗಿ ಇವು ಎರಿ ಹೊಲ್ದಾಗ ಅದೆಲ್ಲ ಹಬ್ಬಿರ್ತೈತೆ ರೀ ಬಳ್ಳಿ. ನೋಡ್ರಿ, ಈಗ ಎಣ್ಣೆ ಹಾಕಿ ಹಾಕಿ ಅವನ್ನ ಹುರ್ಕೋಬೇಕು. ಚಟ್ಪಟ್ ಅಂತೇಳಿ ಸಿಡಿತಾವೆ, ಅದ್ರೊಳಗೆ ಬೀಜ ಇರ್ತಾವಲ್ಲ ರೀ, ಹಾಗಾಗಿ ಸಿಡಿತಿರ್ತಾರೆ ಅವು. ಸ್ವಲ್ಪ ಹುಷಾರ್ಲಿಂತ್ರ ಇದನ್ನು ಮಾಡ್ಬೇಕು ರೀ, ಈ ಥರ ಕೈ ಆಡ್ಕೊತ. ಹಸ್ಕ ಪಸ್ಕ ಅಂತ ಮಾತ್ರ ಹುರಿಬಾರ್ದು ರೀ, ಯಾಕಂದ್ರೆ ಇಸ ಆಗ್ಬಿಡ್ತೈತೆ ರೀ ಅದು. ಅದಕ್ಕೆ ರೀ ಫ್ರೆಂಡ್ಸ, ಚಲೋನ ಹುರ್ಕೋಬೇಕು ಇವು ಕೆಂಪಾಗಂಗೆ. ಈಗ ನೋಡ್ರಿ ಫ್ರೆಂಡ್ಸ್, ಇವು ಯಾವ ಥರ ಆಗ್ಯಾವಪ್ಪ ಅಂತಂದು ಹೇಳಿದ್ರೆ, ಹುರಿದ್ಮೇಲೆ ನೋಡ್ರಿ ಎಷ್ಟು ಮಸ್ತಾಗ್ಯಾವ ನೋಡ್ರಿ. ಈ ಥರ ಹುರಿಬೇಕು ನೋಡ್ರಿ ಅವನ್ನ. ಒಂದು ಸ್ವಲ್ಪ ಹಸ್ಕ ಬಸ್ಕ ಇಲ್ಲ ನೋಡ್ರಿ ಅವು. ಅಷ್ಟು ಚಲೋ ಹುರ್ಕೊಂಡೀನಿ ರೀ ನಾನು. ಎಷ್ಟು ಚಲೋ ಹುರ್ಕಂದ್ರೆ ಅವು ಟೇಸ್ಟ್ ಭಾಳ ಬರೋದ್ರಿ ಅವು. ಅವು ಹಸಿದ್ದಾಗ ಎಷ್ಟು ಇದ್ದು ರೀ, ಹುರಿದ್ಮೇಲೆ ನೋಡ್ರಿ ಒಂದು ಸ್ವಲ್ಪ ಆದವು ರೀ ಅವು. ಇವ ನೋಡ್ರಿ, ನಾನು ಹುರ್ಕೊಂಡು ಒಂದು ತಾಟಿ ತೊಕ್ಕೊಂಡೆ ರೀ ಇವನ್ನ. ಈಗೇನು ಮಾಡ್ತೀನಪ್ಪ ಅಂತ ಹೇಳಿದ್ರೆ, ಇದಕ್ಕೊಂದು ಉಳ್ಳಾಗಡ್ಡಿ ಹೆಚ್ಕೊತೀನಿ ರೀ. ಆಮೇಲೆ ಕೊತ್ತಂಬರಿ ಅಷ್ಟೇ ರೀ, ಟಮಾಟೆ ಹಣ್ಣು ಹಾಕ್ಬಾರ್ದ್ರಿ. ಆಮೇಲೆ ನೀರನ್ನು ಹಾಕ್ಬಾರ್ದ್ರಿ ಇದಕ್ಕೆ. ಈ ಪಲ್ಯಕ್ಕೆ ಒಂದು ಹನಿ ನೀರು ಮುಟ್ಟಿಸಿದಪ್ಪ ಅಂತ ಹೇಳಿದ್ರೆ ರುಚಿನ ಹೋಗ್ಬಿಡ್ತೈತೆ ರೀ ಅದ್ರದ್ದು. ಇದ್ರ ಯಾವ್ದ್ರ ಜೋಡಿ ಚಲೋ ಆಗ್ತದಪ್ಪ ಅಂತ ಹೇಳಿದ್ರೆ, ಬಿಸಿ ರೊಟ್ಟಿ ಒಳಗೆ ಮಸ್ತ್ ಆಗ್ತೈತೆ ರೀ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತೈತೆ ರೀ ಇದು. ಇವಾಗ ಮಾಡೋಣ ರೀ ಇದನ್ನ. ಇವಾಗ ನೋಡ್ರಿ, ಇಲ್ಲಿ ಉಳ್ಳಾಗಡ್ಡಿ ಹೆಚ್ಕೊಂಡೇನಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ ಹೆಚ್ಕೊಂಡೇನಿ ರೀ, ಕೊತ್ತಂಬರಿ ಹೆಚ್ಕೊಂಡೇನಿ ರೀ. ಹಸಿ ಮೆಣಸಿನ್ಕಾಯಿ ತಿನ್ಲಿಲ್ದವ್ರು ಒಣ ಖಾರ ಹಾಕಿದ್ರೆ ನಡಿತೈತೆ ರೀ. ಆದ್ರೆ ಇದಕ್ಕೆ ಹಸಿ ಮೆಣಸಿನ್ಕಾಯಿ ಇಲ್ಲ ಹಸಿ ಖಾರ ಇತ್ರ ಹಾಕಿದ್ರೆ ಭಾಳ ಟೇಸ್ಟ್ ಆಗ್ತೈತೆ ರೀ ಇದು ಪಲ್ಯ. ಇವಾಗ ಪಲ್ಯ ಮಾಡೋಣ ಬರ್ರಿ. ಇಲ್ಲಿ ನೋಡ್ರಿ, ಇವಾಗ ಒಂದು ಬಾಳ್ಗೆ ಒಳಗೆ ಎಣ್ಣೆ ಕಾಯಕಿಟ್ಟಿದ್ದೆ ರೀ. ಎಣ್ಣೆ ಅಂತ ಫುಲ್ ಕಾದ್ಬಿಟ್ಟೈತ್ರಿ. ಅದಕ್ಕೆ ನಾನು ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ ಒಮ್ಮಕ್ಲೆ ಹಾಕಿಬಿಟ್ಟೆ ರೀ. ನೋಡ್ರಿ, ಹಾಕಿದ ತಕ್ಷಣ ಎಷ್ಟು ಗೋಲ್ಡನ್ ಬ್ರೌನ್ ಬಂದುಬಿಟ್ಟು ರೀ ಆಗಲೇ. ಆಮೇಲೆ ಕೊತ್ತಂಬರಿ ಹಾಕೊಂಡ್ರಿ. ಈಗ ಇದು ನೋಡಿ ಫ್ರೆಂಡ್ಸ, ಇವು ತೊಗೊಂಬಂದ್ಮೇಲೆ ಆಗ ಮಾಡಿಬಿಡ್ಬೇಕ್ರಿ ಇವನ್ನ. ಇವ ನೋಡ್ರಿ, ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಚಲೋ ತಂಗ ಫ್ರೈ ಆದವು ರೀ. ಇವನ್ನ ಹಾಕೊಂಬಿಡನ್ರಿ ಈಗ ಇದ್ರೊಳಗೆ. ಇವು ತಂದ ತಕ್ಷಣ ಮಾಡಿಬಿಡ್ಬೇಕ್ರಿ. ಮತ್ತೆ ಇವತ್ತು ತೊಗೊಂಬಂದಿಟ್ವಿ, ನಾಳೆ ಬೆಳಿಗ್ಗೆ ಮಾಡೋಣ ಬಿಡ ಅಂತ ಹೇಳಿದ್ರೆ, ಇವು ಅದಾವಲ್ರಿ, ಇವು ಇವ್ನ ತೋರಿಸ್ತೇನೆ ಫ್ರೆಂಡ್ಸ್. ಇವು ಅದಾವಲ್ರಿ, ಒಡೆದು ಇದ್ರೊಳಗಿನ ಬೀಜ ಎಲ್ಲ ಕಡಿಗೆ ಬಂದ್ಬಿಡ್ತಾವ್ರಿ. ಕಡಿಗೆ ಬಂದ್ವಂದ್ರೆ ಒಂಚೂರು ಪಲ್ಯ ಟೇಸ್ಟ್ ಆಗಂಗಿಲ್ಲ ರೀ. ಇವು ಈ ಥರ ಇದ್ದಾಗನ, ತಾಜಾ ಇದ್ದಾಗನ ಮಾಡ್ಕೊಂಡು ತಿಂದಿಪ್ಪ ಅಂದ್ರೆ ಏನಾಗಂಗಿಲ್ಲ ರೀ. ಬೇಕಂದ್ರೆ ಪಲ್ಯ ಇಟ್ರೆ ನಡಿತೈತೆ ರೀ. ಫ್ರಿಜ್ ಇದ್ದವರು ಇಟ್ರೆ ನಡಿತೈತೆ ರೀ. ನಾಳೆ ಬೆಳಿಗ್ಗೆ ಹಂಗೆ ಮಾಡ್ಕೊಬೋದು ರೀ. ಫ್ರಿಜ್ ಇಲ್ದವ್ರಿಗೆ ಹೇಳತ್ತೇನೆ ರೀ ನಾನು. ತೊಗೊಂಬಂದ ತಕ್ಷಣ ಫ್ರ ಇದು ಫ್ರೆಶ್ ಇದ್ದಾಗನ ಮಾಡ್ಕೊಂಡು ಬೇಕಾದ್ರೆ ಪಲ್ಯ ಇಡ್ಬೋದು, ಇಲ್ಲಾಂದ್ರೆ ಊಟನಾದ್ರೂ ಮಾಡ್ಬೋದು ರೀ. ಭಾಳ ಚಲೋ ಅನಿಸ್ತೈತೆ ರೀ. ಅವು ಏನಾದ್ರೆ ಬೀಜ ಎಲ್ಲ ಕಡಿಗೆ ಬಂದಮೇಲೆ ತಿನ್ನಕ್ಕೆ ಹೋದ್ರೆ ಎಲ್ಲ ಇಷ್ಟ ಇಷ್ಟ ಅನ್ನಿಸ್ಬಿಡ್ತೈತೆ ರೀ ಅದು. ಈ ಥರ ಇದ್ದಾಗನ ತಿನ್ಬೇಕು ರೀ ಅದಕ್ಕೆ. ಈಗ ನೋಡಿರಿ ಸ್ವಲ್ಪ ಉಪ್ಪು ಮತ್ತು ಗುರಾಳ್ ಪುಡಿ ಹಾಕೀನಿ ರೀ ಇದ್ರೊಳಗನ. ಈಗ ಇದಕ್ಕೆ ಸ್ವಲ್ಪ ಅರ್ಶಿನ ಪುಡಿ ಹಾಕೊಂಬಿಡೋಣ ರೀ. ಈ ಥರ ಅರ್ಶಿನ ಪುಡಿ ಹಾಕೊಂಡು ಇವನ್ನ ಚಲೋ ಹೊತ್ನ್ಯಾಗ ಕೈ ಇಡೋಣ ಫ್ರೆಂಡ್ಸ. ಬೇಕಂದ್ರೆ ನೀವು ಒಂದು ಸಲ ಮಾಡ್ಕೊಂಡು ಟ್ರೈ ಮಾಡಿ ಊಟ ಮಾಡಿರಿಪ್ಪ, ಭಾಳ ಅಂದ್ರೆ ಭಾಳ ಚಲೋ ಆಗ್ತೈತೆ ರೀ. ನಮ್ಮ ಇದು ತವ್ರ ಮನೆ ಸೈಡ್ ಎಲ್ಲ ಇದನ್ನ ಹೆಂಗೆ ಮಾಡ್ತಾರಪ್ಪ ಅಂದ್ರೆ ಹೊಲಕ್ಕೆ ಹೋಗಿರ್ತಾರಲ್ಲ ರೀ, ಎರೆ ಹೊಲದಾಗ ಭಾಳ ಹಬ್ಬಿರ್ತೈತೆ ರೀ ಇದ್ರ ಬಳ್ಳಿ, ತಡಾಯಿ ಹಬ್ಬಿಟ್ಟಿರ್ತೈತೆ ರೀ. ಆ ಬಳ್ಳಿಗೆ ಎಲ್ಲ ಇವು ಮೆತ್ಕೊಂಬಿಟ್ಟಿರ್ತಾವೆ ನೋಡ್ರಿ, ಅಷ್ಟು ಚಲೋ ಇರ್ತಾವೆ ರೀ ಇವು. ಇಲ್ಲಿ ನೋಡ್ರಿ ಮೂವತ್ತು ರೂಪಾಯಿ ಪಾವು ಕಿಲೋ ರೀ. ಅವಾಗ ನಮ್ಮ ಅಜ್ಜಿಯರು ಹೊಲಕ್ಕೆ ಹೋದಾಗ ಹಂಗೆ ತೊಗೊಂಬರ್ತಿದ್ರು ಇಷ್ಟಿಷ್ಟಕ್ಕೊಂದ ರೀ. ಅದನ್ನು ಪಲ್ಯ ಮಾಡಿದ್ರು ನಾವು ತಿಂತಿದ್ದಿಲ್ಲ ರೀ. ಯಾಕಂದ್ರೆ ಅದು ಒಂಥರ ಅನಿಸ್ತೈತಲ್ರಿ ನಮಗೆ ತಿನ್ನಕ್ಕೆ, ನಾವು ಕರ್ ಕರ್ ಅಂತ ಬಿಡು ಬೀಜ ನಮಗೆ ಚಲೋ ಆಗಂಗಿಲ್ಲ ಅಂತ ಬಿಟ್ಬಿಡ್ತಿದ್ವಿ ರೀ. ಈಗ ಎಷ್ಟು ರುಚಿ ಅನಿಸ್ತದೆ ಗೊತ್ತೇನ್ರಿ ಇದು ಪಲ್ಯ. ಇಲ್ಲಿ ನಮ್ಮಮ್ಮ ಗಣ ಇದಕ್ಕೆ ಮೀನಾ ತೊಗೊಂಬರಕ್ಕೆ ಅದು ಹೋಗ್ತಿದ್ರಲ್ರಿ ಗಣೇಶ ಪೇಟೆ ಒಳಗೆ, ಅದನ್ನೆಲ್ಲ ತೊಗೊಂಬಂದು ತೊಗೊಂಬಂದು ಇವನ್ನೆಲ್ಲ ಇದು ಒಂದೇ ಪಲ್ಯ ಅಲ್ರಿ, ಯಾವುದೋ ಸೊಪ್ಪಿನ ಪಲ್ಯ ಆತು ಏನು ತಿಂತಿದ್ದೇ ಇಲ್ರಿ ನಾವು. ಎಲ್ಲ ಇಲ್ಲಿ ಬಂದಮೇಲೆ ನಮ್ಮಮ್ಮ ಕಲ್ಸ್ಯಾರ ರೀ. ಹಾಗಾಗಿ ಈಗ ಇದಂದ್ರೆ ಭಾಳ ಇಷ್ಟ ನೋಡ್ರಿ ನನಗೆ. ಇವತ್ತು ನಮ್ಮ ತಮ್ಮನ ಸಂತೆ ಒಳಗೆ ಹಚ್ಚಿಬಿಟ್ಟಾಳ್ರಿ, ಮಮ್ಮಿ ನಿನ್ನ ಫೇವ್ರೇಟ್ ಕಡ್ಚಿಕಾತ ನೋಡಿ ತಗೋ ತಗೋ ಅಂತೇಳಿ ತೊಗೊಂಬಂದಿರ. ಅದಕ್ಕೆ ನೋಡ್ರಿ ಪಲ್ಯ ರೆಡಿ ಮಾಡಾಕತ್ತೀನಿ ರೀ. ಈಗ ನೋಡ್ರಿ ಫ್ರೆಂಡ್ಸ, ಕಡಂಚಿಕಾಯಿ ಪಲ್ಯ ರೆಡಿ ಆಯ್ತು ನೋಡ್ರಿ. ಇದಕ್ಕೆ ಕಡಂಚಿಕಾಯಿನ ಅಂತಾರೆ, ಕಡ್ಚಿಕಾಯಿನ ಅಂತಾರೆ ರೀ. ಇವಾಗ ನೋಡ್ರಿ ಈ ಥರ ಮಾಡ್ಕೊಂಡು ಬಿಸಿ ರೊಟ್ಟಿ ಒಳಗೆ ಊಟ ಮಾಡಾಕತ್ತಿದ್ರ ಅಂತ ಹೇಳಿದ್ರೆ ಒಂದು ರೊಟ್ಟಿ ಉಣ್ಣೋರು ನಾಲ್ಕು ನಾಲ್ಕು ರೊಟ್ಟಿ ಉಣ್ತಾರೆ ನೋಡ್ರಿ, ಅಷ್ಟು ರುಚಿ ಆಗ್ತೈತೆ ರೀ ಇದು ಪಲ್ಯ. ಭಾಳ ಅಂದ್ರೆ ಮಾ ಮಸ್ತ್ ಆಗ್ತೈತೆ ರೀ. ಇದು ನಮ್ಮ ಸಾನಿಯಾನ ಹೇಳಕತ್ತಾಳ್ರಿ, ಇದು ವರ್ಷಕ್ಕೆ ಒಂದು ಸಲ ತಿನ್ನಂತಾರಲ್ಲ ಮಮ್ಮಿ ದಾದಿಮ್ಮ ಅಂತೇಳಿ, ಹೌದಿಲ್ಲ?
ಹ್ಮ್
ವರ್ಷಕ್ಕೆ ಈಗ ಎರಡು ಸಲ ಆತು ನಾವು ತಿನ್ನಕತ್ತ. ಮೊನ್ನೆ ಒಂದು ಸಲ ಏನು ಹಾಂ ಮೊನ್ನೆ ದಾದಿಮ್ಮ ತೊಗೊಂಬಂದಿದ್ರ ಹುಬ್ಳಿ ಒಳಗೆ, ಇವತ್ತು ನಾವು ತೊಗೊಂಬಂದಿವಿ ಸಂತೆ ಒಳಗೆ.
ನಾವ್ ತಿನ್ನಾಕತ್ತೇವತ್ರಿ ಇದ್ ಬರೋದ.
ನಮ್ಮ ತಮ್ಮನ ಇದನ್ನ ನೋಡಿದ ಕೂಡಲೇ ಮಮ್ಮಿ ನಿನ್ನ ಫೇವ್ರೇಟ್ ಫೇವ್ರೇಟ್ ಅಂತೇಳಿ ನಿಂತು ಬಿಟ್ಟ.
ಹ್ಮ್
ಅದ ತೊಗೊಂಡು ಬಂದ ಬಿಟ್ಟೆ ನಾನು, ಪಲ್ಯ ಮಾಡೇ ಬಿಟ್ಟೆ. ಈಗ ಊಟ ಮಾಡೇ ಬಿಡೋಣ.
ಹ್ಮ್ ಹ್ಮ್.